ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಸಾರ್ವಜನಿಕರು ವಾಹನ ಚಲಾಯಿಸುವಾಗ ರಸ್ತೆ ಸುರಕ್ಷೆ ನಿಯಮವನ್ನ ಪಾಲಿಸಿ ಅಪಘಾತದಿಂದ ದೂರವಿರಿ ಎಂದು ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ತಮ್ಮ ಎಕ್ಸ್ ಖಾತೆಯಲ್ಲಿ ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಪ್ರಕಟಣೆ ಹೊರಡಿಸಿದ್ದು, ಅಂಕುಡೊಂಕಾಗಿ ವಾಹನ ಚಲಾಯಿಸಿ ನಿಮ್ಮ ಅಮೂಲ್ಯವಾದ ಜೀವಕ್ಕೆ ಅಪಾಯ ತಂದುಕೊಳ್ಳಬೇಡಿ. ಬೈಕನ್ನ ಚಲಾಯಿಸುವಾಗ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಧರಿಸಿ. ಒಂದು ಬೈಕ್ನಲ್ಲಿ ಇಬ್ಬರಿಗಿಂತ ಹೆಚ್ಚು ಜನ ಪ್ರಯಾಣಿಸುವುದು ಅಪರಾಧ. ಸಾರ್ವಜನಿಕರು ರಸ್ತೆ ಸುರಕ್ಷತೆಯ ನಿಯಮಗಳನ್ನ ಪಾಲಿಸಿ ಎಂದು ಪ್ರಕಟಣೆ ಹೊರಡಿಸಿದ್ದು, ಈ ಬಗ್ಗೆ ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಅವರು ಎಕ್ಸ್ ಜಾಲತಾಣದಲ್ಲಿ ಪೋಸ್ಟ್ ಪ್ರಕಟಿಸಿ, ಸಾರ್ವಜನಿಕರು ವಾಹನ ಚಲಾಯಿಸುವಾಗ ರಸ್ತೆ ಸುರಕ್ಷತೆ ನಿಯಮವನ್ನ ಪಾಲಿಸಿ ಅಪಘಾತದಿಂದ ದೂರ ಇರಿ ಎಂದು ಬರೆದುಕೊಂಡಿದ್ದಾರೆ. ಕಾಂಗ್ರೆಸ್ನವರು ಒಂದು ಕಡೆ ಕೇಂದ್ರದ ನಿರ್ಧಾರಕ್ಕೆ ಬದ್ಧ ಅಂತಾರೆ, ಇನ್ನೊಂದು ಕಡೆ ವಿಭಿನ್ನವಾದ ಹೇಳಿಕೆಯನ್ನ ಕೊಡ್ತಾರೆ. ಮೊದಲು ದೇಶದ್ರೋಹಿಗಳಿಗೆ ಮನ್ನಣೆ ಕೊಡುವುದನ್ನ ಕಾಂಗ್ರೆಸ್ನವರು ಬಿಡಬೇಕು ಎಂದು ರೇಣುಕಾಚಾರ್ಯ ಅವರು ಕಾಂಗ್ರೆಸ್ ವಿರುದ್ಧ ತುಮಕೂರಿನಲ್ಲಿ ಗುಡುಗಿದ್ದಾರೆ. ಭಾರತೀಯ ಸೇನೆ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಇಂದು ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಹೇಳ್ತಾರೆ ಯುದ್ಧ ಅನಿವಾರ್ಯ ಅಲ್ಲ, ಶಾಂತಿ ಅಂತ ಹೇಳ್ತಾರೆ. ಯಾವಾಗ ಈ ದೇಶದ ಜನ ಛೀಮಾರಿ ಹಾಕಿದ ಮೇಲೆ ಯುದ್ಧ ಮಾಡೋಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ಹೇಳಿಕೆ ಕೊಡ್ತಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರು ನಿನ್ನೆ ವಿಭಿನ್ನವಾದ ಹೇಳಿಕೆ ಕೊಟ್ಟಿದ್ದಾರೆ. ನರೇಂದ್ರ ಮೋದಿಗೆ 3 ದಿನ ಮುಂಚೆನೆ ಮಾಹಿತಿ ಇತ್ತು, ಅದಕ್ಕೋಸ್ಕರ ಅವರು ಪ್ರವಾಸವನ್ನ ಮುಂದೂಡಿದ್ರು ಅಂತ. ಮಲ್ಲಿಕಾರ್ಜುನ ಖರ್ಗೆ ಅವರೇ, ನೀವು ಹಿರಿಯರಿದ್ದೀರಿ, ಕೇಂದ್ರ ಸಚಿವರಾಗಿದ್ದವರು ಜವಾಬ್ದಾರಿಕೆ ಹೇಳಿಕೆ ಕೊಡಿ. ಈ ಹಿಂದೆ ನಡೆದ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ ಇದೇ ಕಾಂಗ್ರೆಸ್ನವರು ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಿ ಅಂತ ಕೇಳಿದ್ರು. ಆ ದಾಳಿ ಬಗ್ಗೆ ಅನುಮಾನ ಮಾಡಿದ್ರು. ಇವತ್ತು ಸಾಕ್ಷಿ ಸಮೇತ ವಿಡಿಯೋ ಬಿಡುಗಡೆ ಮಾಡಿದ್ದಾರೆ. ಇವತ್ತು ಕಾಂಗ್ರೆಸ್ನವರು ಶಾಂತಿ ಮಂತ್ರ, ಗಾಂಧಿ ಮಂತ್ರ ಅಂತ ಹೇಳ್ತಿದ್ದಾರೆ. ನಮಗೂ ಮಹಾತ್ಮ ಗಾಂಧಿ ಬಗ್ಗೆ ಅಪಾರವಾದ ಗೌರವವಿದೆ. ನಮ್ಮವರನ್ನ ಹೊಡೆದು ಉರುಳಿಸಿದ್ರೆ ನಾವು ಶಾಂತಿ ಮಂತ್ರವನ್ನ ಜಪ ಮಾಡಬೇಕಾ? ಏಟಿಗೆ ಎದುರೇಟು, ಮುಯಿಗೆ ಮುಯಿ, ಸೇಡಿಗೆ ಸೇಡು. ನಮ್ಮ 26 ಜನರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಅದಕ್ಕೆ ಇವತ್ತು ತಕ್ಕ ಉತ್ತರವನ್ನ ಕೊಟ್ಟಿದ್ದಾರೆ. ಕಾಶ್ಮೀರಕ್ಕೆ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವರು ಹೋಗಿದ್ರೆ ನಿಮ್ಮ ಹೆಸರನ್ನ ಕೇಳಿ ಹಿಂದೂ ಅಂದಿದ್ರೆ ಅಲ್ಲೇ ಹೊಡೆದು ಹಾಕ್ತಿದ್ರು. ಅದಕ್ಕಿಂತ ಬೇಕಾ ಸಾಕ್ಷಿಗಳು ನಿಮಗೆ? ಮೊನ್ನೆ ಜಮೀರ್ ಅಹಮದ್ ಹಲ್ಲಿನಲ್ಲಿ ಕಡ್ದಿದ್ರು. ನಾನು ಆತ್ಮಾಹುತಿ ಬಾಂಬ್ ಕಟ್ಟಿಕೊಂಡು ಯುದ್ಧಕ್ಕೆ ಹೋಗ್ತೀನಿ ಅಂತ ಹೇಳಿದ್ರು. ಮಿಸ್ಟರ್ ಜಮೀರ್ ಅಹಮದ್, ನೀವು ಯಾರು ಭಾರತ ಮಾತಾ ಕಿ ಅಂತ ಕೂಗಿದ್ರೆ ಅವರ ಪರ ಇಲ್ಲ. ವಿಧಾನಸೌಧದ 3ನೇ ಮಹಡಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗ ಎಲ್ಲಿ ಹೋಗಿತ್ತು ನಿಮ್ಮ ಪೌರುಷ? ಮೊದಲು ದೇಶದ್ರೋಹಿಗಳಿಗೆ ಮನ್ನಣೆ ಕೊಡುವುದನ್ನ ಕಾಂಗ್ರೆಸ್ನವರು ಬಿಡಬೇಕು ಎಂದು ಕಾಂಗ್ರೆಸ್ ವಿರುದ್ಧ ರೇಣುಕಾಚಾರ್ಯ ವಾಗ್ದಾಳಿ ನಡೆಸಿದ್ರು.
ನಾನು ಕಾಂಗ್ರೆಸ್ಸಿನ ಮುಖಂಡರಿಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ.
ಒಂದು ಕಡೆ ಕೇಂದ್ರದ ನಿರ್ಧಾರಕ್ಕೆ ಬದ್ಧ ಅಂತ ಒಂದು ಕಡೆ ನೀವು ಹೇಳ್ತೀರಿ, ಇನ್ನೊಂದು ಕಡೆ ವಿಭಿನ್ನವಾದ ಹೇಳಿಕೆಗಳು. ನರೇಂದ್ರ ಮೋದಿಯವರ ವಿರುದ್ಧವಾಗಿ, ಕೇಂದ್ರ ಸರ್ಕಾರ ವಿರುದ್ಧವಾಗಿ ವ್ಯತಿರಿಕ್ತವಾದ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರು ಯುದ್ಧ ಅನಿವಾರ್ಯ ಅಲ್ಲ, ಶಾಂತಿ ಅಂತ ಹೇಳಿದರು. ಯಾವಾಗ ಈ ದೇಶದ ಜನ ಚೀಮಾರಿ ಹಾಕಿದ ಮೇಲೆ ಇಲ್ಲ, ಯುದ್ಧ ಮಾಡೋಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಹೇಳಿಕೆಯನ್ನು ಕೊಟ್ಟರು. ಯಾವ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಿನ್ನೆ ದಿವಸ ರಾಂಚಿಯಲ್ಲಿ ವಿಭಿನ್ನವಾದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನರೇಂದ್ರ ಮೋದಿಯವರಿಗೆ 3 ದಿವಸ ಮುಂಚೆನೇ ಮಾಹಿತಿ ಇತ್ತು, ಅದಕ್ಕೋಸ್ಕರ ಅವರ ಪ್ರವಾಸವನ್ನು ಮುಂದೂಡಿದರು ಕಾಶ್ಮೀರ. ಅರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಹಿರಿಯರು ನೀವು, ಕೇಂದ್ರದ ಸಚಿವರ ಅಂತವರು, ಭಾಳಷ್ಟು ವರ್ಷಗಳ ಕಾಲ ರಾಜಕಾರಣದಲ್ಲಿ ಇದ್ದಂಥವ್ರು, ಅಧಿಕಾರ ಮಾಡಿದಂಥವ್ರು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ AICC ಅಧ್ಯಕ್ಷರು ಬಾಯಲ್ಲಿ ವಿಚಿತ್ರವಾದ ಮಾತುಗಳು ನಿನ್ನೆ ದಿವಸ. ಹಿಂದೆ ಇದೇ ಸರ್ಜಿಕಲ್ ಸ್ಟ್ರೈಕ್ ಬಗ್ಗೆ, ಬಾಲ್ಕೋಟ್ ದಾಳಿ ಬಗ್ಗೆ ಕಾಂಗ್ರೆಸ್ನವರು ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಲಿ ಅಂತ ಹೇಳಿದ್ರು. ಆ ದಾಳಿ ಬಗ್ಗೆ ಅನುಮಾನ ಮಾಡಿದ್ರು ಹಿಂದೆ. ಇವತ್ತು ಸಾಕ್ಷಿ ಸಮೇತ
ಅಲ್ಲ ಸರ್, ಅವ್ರು ಹೇಳಿದ ಪ್ರಕಾರವಾಗಿ
ನಾನು ಹೇಳ್ತೀನಿ, ಒಂದು ನಿಮಿಷ. ನಾನು
ಸರ್, ಇವತ್ತಿಂದ ಮುಂದಾಗೋ
ಅವ್ರು ಹೇಳಿದ್ರು ಒಂದೇ ವಾಕ್ಯದಲ್ಲಿರೋದು
ಅಲ್ಲ, ನಾನು ಹೇಳ್ತೀನಿ ಹಿಂದೆ
ಬೆಳವಣಿಗೆಗಳ ಬಗ್ಗೆ ಹೇಳಿ ಸರ್. ಯಾಕಂದ್ರೆ ಈಗ ಆಲ್ರೆಡಿ ಸಮರಾಭ್ಯಾಸ ಮಾಡ್ತಾ ಇದ್ದಾರೆ ರಾಜಸ್ಥಾನದಲ್ಲಿ, ಎರಡು ಕಡೆಯವರು ಸಮರಾಭ್ಯಾಸ ಮಾಡ್ತಾ ಇದ್ದಾರೆ.
ಭದ್ರತಾ ಲೋಪ ಆಗಿದೆಯಾ ಅನ್ನೋದಷ್ಟೇ ಕೇಳ್ತಿದ್ದಾರೆ ಅವರು. ಅವ್ರ ಆನ್ಸರ್, ಅವ್ರ ಕ್ವಶನ್ ಅಷ್ಟೇ.
ಈಗ ನಾನು ಒಂದು ನಿಮಿಷ ಹೇಳ್ಬಿಡ್ತೀನಿ.
ಇಷ್ಟೆಲ್ಲ ಸೆಕ್ಯೂರಿಟಿ ಇದ್ರು ಕೂಡ.
ಹಿಂದೆ ಸಾಕ್ಷಿ ಕೇಳಿದ್ರು, ಇಂದು ಸಾಕ್ಷಿ ಸಮೇತ ವಿಡಿಯೋಗಳನ್ನು ಬಿಡುಗಡೆ ಮಾಡಿದರೆ ಇದಕ್ಕಿಂತ ಉದಾಹರಣೆ ಬೇಕಾ?
ಇಂದು ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪುರುಷೋತ್ತಮ್ ಎಂಎಲ್ ಅವರು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿ ಗೋಪಾಲ್ ಅವರ ಕಡೆಯಿಂದ ಅಧಿಕಾರ ವಹಿಸಿಕೊಂಡರು. ಇಂದು ನೂತನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾಗಿ ಪುರುಷೋತ್ತಮ್ ಎಂಎಲ್ ಅವರು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಸಿ ಗೋಪಾಲ್ ಅವರ ಕಡೆಯಿಂದ ಅಧಿಕಾರ ವಹಿಸಿಕೊಂಡರು. ಪುರುಷೋತ್ತಮ್ ಎಂಎಲ್ ಅವರು ಈ ಹಿಂದೆ ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ಮಾಗಡಿ, ಸಿಐಡಿ, ಲೋಕಾಯುಕ್ತ, ಎಸಿಬಿ, ಹಾಸನಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಆಪರೇಷನ್ ಸಿಂಧೂರ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದ ದೇವಸ್ಥಾನಗಳಲ್ಲಿ ಸೈನಿಕರ ಒಳಿತಿಗಾಗಿ ವಿಶೇಷ ಪೂಜೆ ನೆರವೇರಿಸಲಾಗಿದೆ. ರಾಜ್ಯದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ಸಚಿವರ ನಿರ್ದೇಶನದಂತೆ ದೇಶಕ್ಕೆ, ಸೈನಿಕರಿಗೆ, ಯೋಧರಿಗೆ ಆರೋಗ್ಯ ಶಕ್ತಿ ನೀಡುವಿಕೆಗಾಗಿ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗಿದೆ. ಹನುಮಂತನಗರದ ಗವಿ ಗಂಗಾಧರೇಶ್ವರ ದೇವಾಲಯದಲ್ಲಿ ಬೆಳಿಗ್ಗೆ ಹೋಮ, ವಿಶೇಷ ಪೂಜೆ ನಡೆಸಲಾಯಿತು. ಸೈನ್ಯದ ಬಲವರ್ಧನೆಗೆ ಸೋಮಸುಂದರ ದೀಕ್ಷಿತ್ ಅವರ ನೇತೃತ್ವದಲ್ಲಿ ವಿಶೇಷ ದುರ್ಗಾ ಹೋಮ ಮಾಡಲಾಯಿತು. ನಾಡಿಗೆ ನಮ್ಮನ್ನ ರಕ್ಷಿಸುವ ಸೈನ್ಯಕ್ಕೆ ಬಲ ನೀಡು ತಾಯಿ ಎಂದು ದುರ್ಗಾ ಹೋಮ ಮಾಡಲಾಗಿದ್ದು, ದುರ್ಗಾ ಹೋಮದ ಜೊತೆಗೆ ವಿಶೇಷ ಪೂಜೆಗೆ ಸಿದ್ಧತೆ ನಡೆಸಲಾಗಿದೆ. ಈ ವೇಳೆ ಶತ್ರುಗಳ ಸಂಹಾರದ ಜೊತೆಗೆ ಸೈನಿಕರ ಶಕ್ತಿಗಾಗಿ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಕೆ ಮಾಡಲಾಯಿತು.
Bharatiya Janata Party, we have offered special puja at Lakshmi Narasimha Swami temple. We have prayed God that full strength should be given to our Indian soldiers to fight against this terrorist activities, terrorism. As we all know, terrorism is not only limited to India. Other countries are also facing severe problem due to this terrorism. So we have prayed God that terrorism should end, not only in India, in other parts of the world. So prayed God to give more strength to our soldiers.
ಪಾಕಿಸ್ತಾನದ ಪ್ರಜೆಗಳನ್ನ ಈಗಾಗಲೇ ಗಡಿಪಾರು ಮಾಡಲಾಗಿದೆ. ಮೈಸೂರಿನಲ್ಲಿ ಇರುವವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅಂತವರನ್ನ ಮಾತ್ರ ಉಳಿಸಿಕೊಂಡಿರುವುದು ಬಿಟ್ಟರೆ ಬಹುತೇಕ ಎಲ್ಲರೂ ಗಡಿಪಾರಾಗಿದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡ್ಯದಲ್ಲಿ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ ಅವರು, ಪಾಕಿಸ್ತಾನದ ಪ್ರಜೆಗಳನ್ನ ಈಗಾಗಲೇ ಗಡಿಪಾರು ಮಾಡಲಾಗಿದೆ. ಯಾರ್ಯಾರು ಇದ್ದಾರೆ ಅವರು ಐಸಿಯುನಲ್ಲಿ ಇರುವವರು ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಅಂತವರು ಮಾತ್ರ ಉಳಿದುಕೊಂಡಿದ್ದಾರೆ ಬಿಟ್ಟರೆ ಬಹುತೇಕ ಎಲ್ಲರೂ ಗಡಿಪಾರಾಗಿದ್ದಾರೆ ಎಂದಿದ್ದಾರೆ.
ಸರ್, ರಾಜ್ಯಾದ್ಯಂತ ಬಿಜೆಪಿಯವರು ಇಲ್ಲಿ ಪಾಕಿಸ್ತಾನವ್ರನ್ನ ಇದು ಮಾಡಿಲ್ಲ ಅಂತ ಹೇಳಿ ಮನವಿ ಕೊಡ್ತಾ ಇದಾರಲ್ಲ, ಗಡೀಪಾರ್ ಮಾಡಿಲ್ಲ ಅಂತ ಪ್ರಜೆಗಳನ್ನ ಅಂತ.
ಗಡೀಪಾರ್ ಮಾಡಿಲ್ಲ ಪಾಕಿಸ್ತಾನ ಪ್ರಜೆಗಳನ್ನ.
ಎಲ್ಲ ಗಡಿಪಾರ ಮಾಡಿದ್ದೀವಿ. ಯಾರ್ಯಾರು ಇದ್ದಾರೆ ಈಗ ಮೈಸೂರಿನಲ್ಲಿರೋರು ಕೋರ್ಟ್ಗೆ ಹೋಗಿದ್ದಾರೆ. ಅಂತಿಯವ್ರು ಯಾರು ಇದ್ರೆ ಇರ್ಬೋದು ಅನ್ನೋ ಕಾಣಿಸುತ್ತೆ. ಅದರ್ವೈಸ್ ಎಲ್ಲ.
ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಬೆನ್ನಲ್ಲೇ ಉಗ್ರರ ದಾಳಿ ಭೀತಿ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಕಟ್ಟೆಚ್ಚರ ವಹಿಸಿದ್ದು, ಕರ್ನಾಟಕದಲ್ಲಿಯೂ ಕೂಡ ಹೈ ಅಲರ್ಟ್ ಘೋಷಿಸಲಾಗಿದೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬೆಂಗಳೂರಿನಲ್ಲಿ ತಿಳಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳೊಂದಿಗೆ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಕರ್ನಾಟಕ ಕೂಡ ಹೈ ಅಲರ್ಟ್ ಆಗಿದ್ದು, ರಾಜ್ಯದ ಪ್ರಮುಖ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ. ರಾಜ್ಯದ ಒಳಗಡೆ ಕೆಲ ಸ್ಲೀಪರ್ ಸೆಲ್ಗಳು ಆಕ್ಟಿವ್ ಆಗಿವೆ. ಕೇಂದ್ರದ ಸೂಚನೆಯಂತೆ ಭದ್ರತೆಗಾಗಿ ಪ್ರಮುಖ ಸ್ಥಳಗಳಲ್ಲಿ ಹೆಚ್ಚುವರಿ ಸ್ಪೆಷಲ್ ಫೋರ್ಸ್ ನಿಯೋಜಿಸಲಾಗಿದೆ ಎಂದರು. ಕೊರಟಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋರಾ ವಸತಿ ವಂಚಿತರ ಹೋರಾಟ ಸಣ್ಣ ವಿಚಾರವಂತೆ ಸಚಿವರಿಗೆ. ಈ ಬಗ್ಗೆ ಪ್ರಶ್ನೆ ಕೇಳಿದ್ದಕ್ಕೆ ಗರಮಾದ ಸಚಿವರು ತುಮಕೂರು ಮಾಧ್ಯಮಗಳಿಗೆ ಬೆಲೆ ಇಲ್ಲ ಅಂತಾರೆ. ರಾಜ್ಯ ಮಟ್ಟದ ದೊಡ್ಡ ದೊಡ್ಡ ವಿಚಾರ ಇದ್ರೆ ಕೇಳಿ ಅಂತಾರೆ. ಜಿಲ್ಲೆಯ ಸಮಸ್ಯೆ ಬಗ್ಗೆ ಕೇಳಿದ್ದಕ್ಕೆ ಗರಮಾದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್. ಏನಿದು ಪ್ರಕರಣ ಅಂತೀರಾ? ಈ ಸ್ಟೋರಿ ನೋಡಿ. ಕೊರಟಗೆರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕೋರಾದಲ್ಲಿ ಚುನಾವಣಾ ಸಂದರ್ಭದಲ್ಲಿ ಗೃಹ ಸಚಿವರು 40 ಬಡವರಿಗೆ ಹಕ್ಕುಪತ್ರ ವಿತರಣೆ ಮಾಡಿದರು. ಆ ಹಕ್ಕುಪತ್ರದ ಪ್ರಕಾರ ಅಧಿಕಾರಿಗಳು ವಸತಿ ವಂಚಿತರಿಗೆ ಜಾಗ ಗುರುತಿಸಿಕೊಡಬೇಕಿತ್ತು. ಆದರೆ ಅಧಿಕಾರಿಗಳು ಜಾಗ ಕೊಡಲಿಲ್ಲ. ಕೆಲ ಸವರ್ಣೀಯರು ಅದೇ ಜಾಗದಲ್ಲಿ ರಸ್ತೆ ಮಾಡಿಕೊಂಡು ಇವರಿಗೆ ಜಾಗ ಬಿಡದ ಕಾರಣ ವಸತಿ ವಂಚಿತರು ಹಕ್ಕುಪತ್ರ ನೀಡಿ ಸ್ಥಳ ಗುರುತಿಸದ ಜಿಲ್ಲಾಡಳಿತದ ವಿರುದ್ಧ ಹೋರಾಟ ನಡೆಸಿದರು. ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಬಳಿ ನಡೆಯುತ್ತಿದ್ದ ಆ ಅಹೋರಾತ್ರಿ ಧರಣಿ ಹತ್ತಿಕ್ಕಿದ್ದ ಜಿಲ್ಲಾಡಳಿತ ಹೋರಾಟಗಾರರನ್ನ ಬಲವಂತವಾಗಿ ಬಂಧಿಸಿ ಶಾಂತಿಯುತ ಹೋರಾಟವನ್ನ ಹತ್ತಿಕ್ಕಿದ್ರು. ಈ ಬಗ್ಗೆ ತುಮಕೂರು ಮಾಧ್ಯಮಗಳು ಗೃಹ ಸಚಿವರನ್ನ ಪ್ರಶ್ನೆ ಮಾಡಿದ್ದೇ ದೊಡ್ಡ ತಪ್ಪು ಎನ್ನುವ ರೀತಿ ತುಮಕೂರು ಮಾಧ್ಯಮದವರಿಗೆ ಬೆಲೆಯಿಲ್ಲವೆಂದು ಅವಹೇಳನಕಾರಿಯಾಗಿ ಮಾತನಾಡಿದ ಪರಮೇಶ್ವರ್ ಅವರು, ವಸತಿ ವಂಚಿತರ ಸಮಸ್ಯೆ ಸಮಸ್ಯೆಯೇ ಅಲ್ಲ, ಅದು ಪಂಚಾಯಿತಿ ಮಟ್ಟದಲ್ಲಿ ತೀರ್ಮಾನವಾಗುತ್ತದೆ ಎಂದು ಹೇಳಿದ್ದಾರೆ. ರಾಜ್ಯ ಮಟ್ಟದ ದೊಡ್ಡ ದೊಡ್ಡ ವಿಚಾರ ಇದ್ರೆ ಕೇಳಿ ಅಂತಾರೆ. 40 ಕುಟುಂಬಗಳು ಸೂರಿಲ್ಲದೆ ಪರದಾಡುತ್ತಿರುವುದು ಗೃಹ ಸಚಿವರಿಗೆ ಸಣ್ಣ ವಿಷಯವಾಯಿತಾ ಎಂಬುದು ಹಲವರ ಪ್ರಶ್ನೆಯಾಗಿದೆ.
ಶಾಂತಿಯುತ ಹೋರಾಟನ ಹತ್ತಿಕ್ಕಿದ್ದಾರೆ ಅಂತ ಹೇಳ್ಬಿಟ್ಟು
ನೋಡಿ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಲ್ಲರ ಹಕ್ಕು, ಎಲ್ಲರ ಹಕ್ಕು. ಸಂವಿಧಾನದಲ್ಲೇ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಂತೇಳಿ ಏಕಾಏಕಿಯಾಗಿ ಯಾರೇ ಪ್ರತಿಭಟನೆ ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ನಿಯಮ ಇರುತ್ತೆ. ಪ್ರತಿಭಟನೆ ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲ ಒಂದಿಷ್ಟು ನಿಯಮಗಳಿರ್ತವೆ. ಅವರು ಪರ್ಮಿಷನ್ ತೊಗೋಬೇಕು, DC ಅವ್ರ ಹತ್ರ ಅಥವಾ SP ಅವ್ರ ಹತ್ರ ಪರ್ಮಿಷನ್ ತೊಗೋಬೇಕು, ಇಂಥ ಕಡೆ ಮಾಡ್ತೀವಿ ಅಂತ ಮೊದಲೇ ತಿಳಿಸ್ಬೇಕು, ಇದೆಲ್ಲ ಇದೆ. ನಾವು ಬೆಂಗಳೂರಿನಲ್ಲಿ ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ದಾಗ ಅದನ್ನೇ ಮಾಡ್ತಿದ್ದೋ, ನಾವೆಲ್ಲ ಪರ್ಮಿಷನ್ ತೊಗೊಳ್ತಿದ್ದೋ. ನಮ್ಮನ್ನು ಒಂದು ವೇಳೆ ಪರ್ಮಿಷನ್ ತೊಗೊಳ್ಳದೆ ಏಕಾಏಕಿಯಾಗಿ ಮಾಡೋಕೆ ಹೋದರೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡ್ತಿದ್ರು. ನಾವೆಲ್ಲ ಎಷ್ಟೋ ಸರಿ ನಮ್ಮನ್ನು ಅರೆಸ್ಟ್ ಮಾಡಿಸಿ ಎಲ್ಲ ಕರ್ಕೊಂಡೋಗಿದ್ದಾರೆ. ಆದ್ದರಿಂದ ಅವರು ಪರ್ಮಿಷನ್ ತೊಗೊಂಡು ಅವರ ಸ್ಥಳ ನಿಗದಿ ಮಾಡಿ ಮಾಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ. ಅದೇನು DC ಅವರು SP ಅವರು ಪರ್ಮಿಷನ್ ಕೊಡ್ತಾರೆ, ಅವ್ರು ಇಂಥ ಕಡೆ ಮಾಡಿ ಅಂತ ಹೇಳ್ತಾರೆ, ಅಲ್ಲಿ ಮಾಡ್ಬೋದು.
ಕೋರಾದಲ್ಲೂ ಕೂಡ ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ ಕೊಟ್ಟಿಲ್ಲ, ಖಾಲಿ
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ದು ಕೇಳಬೇಡಿ.
ಅಲ್ಲ.
ಯಾವುದೋ 3 ಸೈಟ್ ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳ್ತಾರೆ.
ಅವ್ರಿಗೆ
ಏಯ್, ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರಶ್ನೆ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ
ನೀವು ನಿಮಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಅಲ್ಲ ಸರ್, ಅದಕ್ಕೆ ಕೇಳಿದ್ದು ನಾವು ಅಷ್ಟೇ ಸರ್. ಯಾಕೆ ಲೋಕಲ್ ಆಗಿ ಯಾಕಂದ್ರೆ ನಾಲ್ಕು
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸಾಲ್ಮ ಪಂಚಾಯತಿನವ್ರು ಮಾಡ್ಕೊಳ್ಳೋದು, ಅದು ನನ್ನ ತನಕ ಬರುತ್ತಾ?
ಅವರು ಅವ್ರು ಆಗಲ್ಲ ಅಂದಿದ್ದಕ್ಕೆ ನಿಮ್ಮ ಹತ್ರ, ಅವ್ರು ಸಾಲ ಮಾಡ್ತಿಲ್ಲ ಅಂದ್ರೆ ನಿಮ್ಮ ಹತ್ರ ಬಂದಿದೆ ಸರ್.
ನನ್ನ ಹತ್ರ ಏನೂ ಬಂದಿಲ್ಲ, ಅದು ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ. ಸುಮ್ಮನೆ ಏನೋ ಕೇಳೋದು.
ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಮರುದಿನವೇ ಪಾಕಿಸ್ತಾನ ಹರಿಬಿಟ್ಟ 2 ಕ್ಷಿಪಣಿಗಳನ್ನು ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆ ಯಶಸ್ವಿಯಾಗಿ ಹೊಡೆದು ಹಾಕಿದೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಪ್ರತಿಯಾಗಿ ಭಾರತೀಯ ಸೇನಾ ಪಡೆಗಳು ಬುಧವಾರ ನಡೆಸಿದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಗೆ ಕುದ್ದು ಹೋಗಿರುವ ಪಾಕಿಸ್ತಾನ ಪ್ರತೀಕಾರಕ್ಕೆ ಮುಂದಾಗಿದೆ. ಇಂದು ಚೀನಾ ನಿರ್ಮಿತ 2 ಸಣ್ಣ ಪ್ರಮಾಣದ ಕ್ಷಿಪಣಿಗಳನ್ನ ಭಾರತದ ಮೇಲೆ ಹರಿಬಿಟ್ಟಿದೆ. ಇವುಗಳನ್ನ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆಯು ಹೊಡೆದು ಹಾಕಿದೆ. ಗಡಿಭಾಗದಲ್ಲಿರುವ ಪಂಜಾಬ್ನ ಹಳ್ಳಿಯೊಂದರ ಮೇಲಿಂದ ಹರಿಬಂದ ಪಾಕಿಸ್ತಾನದ ಸ್ಫೋಟಕಗಳನ್ನ ಭಾರತದ ವಾಯು ರಕ್ಷಣಾ ವ್ಯವಸ್ಥೆಯು ಯಶಸ್ವಿಯಾಗಿ ತಡೆಹಿಡಿದಿದೆ. ಕ್ಷಿಪಣಿಯನ್ನ ಆಕಾಶದಲ್ಲಿಯೇ ನಿಷ್ಕ್ರಿಯಗೊಳಿಸಿ ಅವುಗಳನ್ನ ಹೊಡೆದುರುಳಿಸಿದೆ. ಇದರ ಚಿತ್ರಗಳು ಮತ್ತು ದೃಶ್ಯಗಳು ಮಾಧ್ಯಮಗಳಲ್ಲಿ ವರದಿಯಾಗಿವೆ. ಪತನಗೊಳಿಸಲಾದ ಕ್ಷಿಪಣಿಗಳು ಚೀನಾ ನಿರ್ಮಿತ ಎಂದು ಗುರುತಿಸಲಾಗಿದೆ. ಬುಧವಾರವಷ್ಟೇ ಭಾರತದ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಪಾಕಿಸ್ತಾನ ಹೇಳಿತ್ತು. ಅದರ ಬೆನ್ನಲ್ಲೇ ವಿಫಲ ಕ್ಷಿಪಣಿ ದಾಳಿ ನಡೆಸಿದೆ. ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.